ಮೂರು ಮೀಟರ್ ಉದ್ದವಾಗಿತ್ತು. ಪ್ರಾಣಿಸಂಗ್ರಹಾಲಯದಲ್ಲಿ ಅದಕ್ಕಾಗಿ ಬೇರೆ ಮನೆಯನ್ನೇ ಮಾಡಿದರು. ಸಾರ್ವಜನಿಕರು ಒಳಗೆ ಬರಬಾರದೆಂದು ಹಳಿಗಳನ್ನು ಅಡ್ಡವಿಟ್ಟರು. ಅದಕ್ಕೆ ತಿನ್ನಲು ಎಳೆಯ ಬಿದಿರು ಮತ್ತು ಬಾಳೆಹಣ್ಣು ಕೊಡುತ್ತಿದ್ದರು. ಬ್ರಾಂಟಿಗೆ ತಿನ್ನಲು ಏನು ಇಷ್ಟ ಎಂದು ಅವರಿಗೇನು ಗೊತ್ತು. ಒಮ್ಮೆ ಬ್ರಾಂಟಿ ತನ್ನ ಮುಂದಿಟ್ಟ ಆಹಾರವನ್ನು ಮುಟ್ಟಲೇ ಇಲ್ಲ. ವಿಶ್ರಾಂತಿಗಾಗಿ ಮಾಡಿದ ಕೊಳದಲ್ಲಿ ಸುಮ್ಮನೆ ಬಿದ್ದುಕೊಂಡಿತು. ಬಿದಿರು, ಬಾಳೆಹಣ್ಣು ಹಾಗೇ ಉಳಿದವು. ನೀರನ್ನೂ ಮುಟ್ಟಲಿಲ್ಲ. ಮೂರು ದಿನ ಹೀಗೆ ಉಪವಾಸದಲ್ಲಿ ಕಳೆದವು. ವಿಜ್ಞಾನಿಗಳಿಗೆ ಬಹಳ ಚಿಂತೆಯಾಯಿತು. ಎಲ್ಲ ರೀತಿ ಪ್ರಯೋಗ ಮಾಡಿದರು, ಪರೀಕ್ಷೆ ಮಾಡಿ, ಪ್ರಯತ್ನ ಮಾಡಿದರು. ಊಹುಂ, ಬ್ರಾಂಟಿ ಸತ್ಯಾಗ್ರಹಿಗಳಂತೆ ಉಪವಾಸವಿದ್ದು ಬಿಟ್ಟಿತು. ಹೀಗೆ ಬಿಟ್ಟರೆ ಅದು ಸತ್ತೇ ಹೋಗುವುದೆಂದು ಎಲ್ಲರಿಗೂ ಗೊತ್ತಾಯಿತು. ಏನು ಉಪಾಯ ಮಾಡಬೇಕು? ಈ ಮರಿ ಸತ್ತರೆ ಇಡೀ ಜಗತ್ತಿನಲ್ಲಿ ಇಂತಹ ಇನ್ನೊಂದು ಬ್ರಾಂಟಾಸಾರಸ್ ಇಲ್ಲವೇ ಇಲ್ಲ. ವಿಜ್ಞಾನಿಗಳಿಗೆ ಇದೊಂದು ದೊಡ್ಡ ಸವಾಲಾಯಿತು. ಹೀಗೆ ಬ್ರಾಂಟಿ ಉಪವಾಸ ಪ್ರಾರಂಭಿಸಿದಾಗ ಪಿಂಕಿ ಅಜ್ಜಿಯ ಊರಿಗೆ ಹೋಗಿದ್ದಳು. ಹಾಗಾಗಿ ಆಕೆಗೆ ಈ ಸುದ್ದಿ ಗೊತ್ತೇ ಆಗಿರಲಿಲ್ಲ. ಆದರೆ ಬ್ರಾಂಟಿಯ ಈ ವಿಚಿತ್ರ ವರ್ತನೆಯ ಸುದ್ದಿ ಟಿವಿಯಲ್ಲಿ ಬಂದೊಡನೆ ಪಿಂಕಿ ಒಂದು ದಿನ ಕೂಡ ನಿಲ್ಲಲಿಲ್ಲ. ಹೇಗೋ ಅಜ್ಜಿಯನ್ನು ರಮಿಸಿ ತಿರುಗಿ ಬಂದಳು. ಡ್ಯಾಡಿ, ಎಷ್ಟು ಕೆಟ್ಟರಿದ್ದೀರಿ, ಪಾಪ ಬ್ರಾಂಟಿ ಸಾಯುತ್ತಿದೆ, ನನಗೆ ತಿಳಿಸೇ ಇಲ್ಲ ಎಂದು ತಂದೆಯವರೊಡನೆ ಜಗಳ ತೆಗೆದಳು. ಆದರೆ ಮೂರು ದಿನಗಳಿಂದ ಬ್ರಾಂಟಿಯ ಬಗ್ಗೆ ವಿಜ್ಞಾನಿಗಳು ಮೀಟಿಂಗು ನಡೆಸಿ ತಲೆ ಕೆಡಿಸಿಕೊಂಡಿದ್ದರು. ಹೋಗು ಹೋಗು ಪಿಂಕಿ, ನಮ್ಮ ತಲೆನೋವು ನಿನಗೇನು ಗೊತ್ತು ಎಂದು ರೇಗಿ ಕಳಿಸಿದರು. ಪಿಂಕಿ ಏನು ಉತ್ತರಿಸದಲೆ ನೆಟ್ಟಗೆ ಬ್ರಾಂಟಿಯ ಪೆವಿಲಿಯನ್ನಿಗೆ ಹೋದಳು. ಸಳಿ ಹತ್ತಿ ಒಳಗೆ ಹೋಗಿ ಬ್ರಾಂಟಿಯನ್ನು ರಮಿಸತೊಡಗಿದಳು. ಬ್ರಾಂಟಿ, ಅವರೆಲ್ಲ ಬಹಳ ಕೆಟ್ಟವರಿದ್ದಾರೆ, ದಿನ ಬಾಳೆಹಣ್ಣು ಕೊಟ್ಟರೆ ನಾನೂ ನಿನ್ನಂತೆ ಉಪವಾಸ ಮಾಡುತ್ತಿದ್ದೆ, ತಗೋ ತಿನ್ನು ಎಂದು ತಾನು ತಂದಿದ್ದ ಬ್ರೆಡ್ಡು ಬನ್ನು ತಿನಿಸತೊಡಗಿದಳು. ಅದ್ಭುತವೆಂದರೆ ಬ್ರಾಂಟಿ ತಿನ್ನತೊಡಗಿತು. ಅದು ಪಿಂಕಿಯನ್ನು ಕಚ್ಚುವುದೇನೋ ಎಂದು ಹೆದರಿ ಬಂದ ತಂದೆ ಈ ದೃಶ್ಯ ನೋಡಿ ಕಂಗಾಲಾದರು. ಎಲ್ಲ ವಿಜ್ಞಾನಿಗಳಿಗೂ ಸಂತೋಷವಾಯಿತು. ಪಿಂಕಿ ಬ್ರಾಂಟಿಗೆ ಆಹಾರ ಕೊಡುತ್ತಿದ್ದ ಸುದ್ದಿ, ಚಿತ್ರ ಜಗತ್ತಿನ ತುಂಬ ಪ್ರಸಾರವಾದವು. ಬ್ರಾಂಟಿಗೆ ಬರೀ ಬಾಳೆಹಣ್ಣು ಬಿದಿರಿನ ಕಳಲೆ ತಿಂದು ಬೇಸರವಾಗಿತ್ತೋ ಅಥವಾ ಅದು ಪಿಂಕಿಯ ಮೇಲಿನ ಪ್ರೀತಿಗೆ ಬ್ರೆಡ್ಡು ತಿಂದಿತೋ ಯಾರಿಗೂ ಗೊತ್ತಾಗಿಲ್ಲ. ಈಗಂತೂ ಬ್ರಾಂಟಿ ಬಹಳ ಸಾಧು ಪ್ರಾಣಿಯಾಗಿದೆ. ಒಂದು ದೊಡ್ಡ ಮನೆಯಷ್ಟು ಬೆಳೆದಿದ್ದರೂ ಆನೆಗಿಂತ ಎಷ್ಟೋ ಪಟ್ಟು ದೊಡ್ಡದು. ಯಾರನ್ನೂ ಹೆದರಿಸುವುದಿಲ್ಲ. ಅದನ್ನು ಹತ್ತಿ ಅಡ್ಡಾಡಲು ಪಿಂಕಿ ಒಂದು ನಿಚ್ಚಣಿಕೆಯನ್ನೇ ಮಾಡಿದ್ದಾಳೆ. ಆಕೆಯನ್ನು ಬೆನ್ನ ಮೇಲೆ ಕೂಡಿಸಿಕೊಂಡು ಅಡ್ಡಾಡುತ್ತಾ ಇಲ್ಲವೇ ಕೊಳದಲ್ಲಿ ಈಜುತ್ತಾ ಅದು ಮೋಜು ಮಾಡುತ್ತಿದೆ.